ಭೂಮಿ ನಮಗೆ ಕೊಡ್ತಾ ಇರೋದು ಕುಣಿಗಲ್ ಕೆರೆಯ ಒಂದೂವರೆ ಕೆರೆ ನೀರು ಅರವತ್ತ ಮೂರು ಕೆರೆಗಳಿಗೆ, ಮಾಗಡಿ ತಾಲೂಕಿನ ಅರವತ್ಮೂರು ಕೆರೆಗಳಿಗೆ ಅಷ್ಟೇ ನೀರು ಕೊಡ್ತಾ ಇರೋದು. ರಾಮನಗರ ತಗೊಂಡೋಗ್ಬಿಡ್ತಾರೆ, ಕನಕಪುರಕ್ಕೆ ತಗೊಂಡೋಗ್ತಾರೆ, ಇದು ಯಾವುದೂ ಅಲ್ಲ. ಈ ಇದನ್ನ ಅವ್ರು ಏನ್ ಮಾಡ್ತಾವ್ರೆ, ಜನಗಳಲ್ಲಿ ಇಡೀ ಪೈಪ್ ಲೈನ್ ಹಾಕ್ಬಿಟ್ಟು ತಗೊಂಡೋಗ್ಬಿಡ್ತಾರೆ. ಇವರು ಸುರೇಶ್ ಗೌಡ್ರು ಹೇಳ್ತಾರೆ ಹದಿನೈದು ಅಡಿ ಪೈಪ್ ಹಾಕೊಂಡು ತಗೊಂಡೋಗ್ತಾರೆ ಅಂತ ಹೇಳ್ತಾರೆ. ಅಲ್ಲಿ ಇರೋದು ಆರು ಅಡಿ ಪೈಪ್ ಅಷ್ಟೇ. ಅದರಲ್ಲೇ ಮೂರು ತಿಂಗಳು ಬರಬೇಕು ಸತತವಾಗಿ ನೀರು. ಏನು ಕುಣಿಗಲ್ ಭಾಗಕ್ಕೆ ಮೂರು ಟಿ ಎಂ ಸಿ ಬರುತ್ತೆ, ಮೂರು ತಿಂಗಳು ಹರಿಬೇಕು ಪೈಪಲ್ಲಿ.
ಬಂದಿರತಕ್ಕಂಥ ಮಾಧ್ಯಮ ಸ್ನೇಹಿತರು ಮತ್ತು ಮಾಗಡಿ ತಾಲೂಕಿನ ರೈತ ಸಂಘಟನೆಗಳು ಮತ್ತು ಜನಪರ ಯೋಚನೆ ಇರ್ತಕ್ಕಂಥ ಎಲ್ಲ ನಾಯಕರುಗಳು ವೇದಿಕೆ ಮೇಲೆ ಬಂದಿದ್ದಾರೆ. ಎಲ್ಲರನ್ನೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಹೇಳ್ತಾ, ಇವತ್ತು ಮುಖ್ಯವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ತಮ್ಮನ್ನೆಲ್ಲ ಕರೆದಿರ್ತಕ್ಕಂಥ ಉದ್ದೇಶವಾದರೂ ಇಷ್ಟೇ. ತುಮಕೂರು ಮುಂದೆ, ತುಮಕೂರಿನಿಂದ ಮುಂದೆ ಮಾಗಡಿ, ಅದರಲ್ಲೂ ವಿಶೇಷವಾಗಿ ಮಾಗಡಿಯನ್ನೇ ಉದ್ದೇಶಿಸಿ ನಾವು ಯಾವುದೇ ಕಾರಣಕ್ಕೂ ಈ ಪೈಪ್ ಮುಖಾಂತರ ನೀರನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಬಿಡೋದಿಲ್ಲ ಅಂತಕ್ಕಂಥ ಕಠಿಣವಾದ ಮಾತುಗಳನ್ನು ಆಡ್ತಾ, ಸಾಮಾಜಿಕವಾದಂಥ ಶಾಂತಿಗೆ ಅನ್ಯೋನ್ಯವಾಗಿರ್ತಕ್ಕಂಥ ವಾತಾವರಣಕ್ಕೆ ಉಳಿಯನ್ನು ಇಡ್ತಾ ಇರ್ತಕ್ಕಂಥ ರಾಜಕಾರಣಿಗಳ ಕೆಟ್ಟ ಉದ್ದೇಶದಿಂದ ಅವರ ರಾಜಕೀಯ ಪ್ರೇರಿತವಾದ ಭಾಷಣಗಳು ಬರೀ ಅವ ರಾಜಕೀಯಕ್ಕೆ ಸೀಮಿತವಾಗಿರಲಿ. ಇದು ಒಂದೊಂದು ನೆಲದ ಬಾಂಧವ್ಯಗಳನ್ನು ಬೆಂಕಿಕ್ತಕ್ಕಂಥ ಕೆಲಸವನ್ನ ಮಾಡಬೇಡಿ ಅಂತಕ್ಕಂಥ ಎಚ್ಚರಿಕೆಯನ್ನ ಕೊಡೋ ನಿಟ್ಟಿನಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿರ್ತಕ್ಕಂಥದ್ದು. ಯಾವ ನೆಲದಲ್ಲಿ ಇತಿಹಾಸ ಪುರುಷ ಮಾಗಡಿ ಕೆಂಪೇಗೌಡರ ಜನ ಜನನವಾಗಿದೆ, ಯಾವ ಪುಣ್ಯಭೂಮಿ ಮಾಗಡಿಯಲ್ಲಿ ಲಿಂಗೈಕ್ಯರಾಗಿರ್ತಕ್ಕಂಥ ನಡೆದಾಡುವ ದೇವರು ಶಿವಕುಮಾರ್ ಸ್ವಾಮೀಜಿಗಳ.
ನಮ್ಮ ಮುಖಂಡರು ಯಾರೇ ಚಂದ್ರಗೌಡರು ಇರ್ಬೋದು, ಬೇರೆ ಯಾರಾದ್ರೂ ಇರ್ಬೋದು, ಮಾಧ್ಯಮದವರು ಮುಖ್ಯವಾದ ಕೆಲಸ ಮಾಡ್ಬೇಕಾಗುತ್ತೆ. ನಾವು ನಿಮ್ಮ ಮನವಿ ಮಾಡ್ತೇವೆ. ಏನ್ ಮಾಡ್ಬೇಕು ನೀವು ಅಂದ್ರೆ, ಈಗ ಅವರು ಡೇಟ್ ಹಾಕ್ಬಿಟ್ಟಿದ್ದಾರೆ, ಗುರುವಾರ ದಿನ ನಾವು ಹೋರಾಟ ಮಾಡ್ತೀವಿ ಅಂತ ಡೇಟ್ ಹಾಕಿದ್ರೆ ಸಂತೋಷ ಇರಲಿ. ಇದಕ್ಕೆ ಒಂದು ಐದರಿಂದ ಹತ್ತು ಸಾವಿರ ಜನ ಸೇರಿದ್ರೆ ಅದಕ್ಕೊಂದು ಹೋರಾಟದ ಕಿಚ್ಚು ಹತ್ಕದ ನನ್ನ ಒಂದು. ನಾನು ಮಾಧ್ಯಮದ ಮುಖಾಂತರ ಹೇಳೋದೇನು ಅಂದ್ರೆ, ನನ್ನ ಕೈಲಾದಷ್ಟು ನಾನು ಪಕ್ಷದ ಜೆ ಡಿ ಎಸ್ ಪಕ್ಷ ಇರ್ಬೋದು, ಬಿಜೆಪಿ ಮುಖಂಡರಿರ್ಬೋದು, ನನ್ನ ಕೈಲಾದಷ್ಟು ನಾನು ಮನವಿ ಮಾಡ್ತೀನಿ. ಇದು ಪಕ್ಷಾತೀತವಾಗಿ ನಡಿಬೇಕು, ಒಂದೇ ಕುಟುಂಬದ ತರ ನಮ್ಮ ತಾಲೂಕು ಇರಬೇಕು. ಇದನ್ನ ದಯವಿಟ್ಟು ನಿಮ್ಮಲ್ಲಿ ಯಾರಾದ್ರೂ ಮನವಿ ಮಾಡಿ ಈ ಹೋರಾಟಕ್ಕೆ ಆಹ್ವಾನ. ಈಗ ಅವ್ರು ಕೇಳ್ಬೋದು, ನಾರ್ಮಲ್ ಕೇಳ್ತಾರೆ, ಅವ್ರ ಪಕ್ಷದಿಂದ ಮಾಡ್ಕೊಂಡು ನಾವೇ ಹೋಗೋಣ, ನಮ್ಗೆ ಆಹ್ವಾನ ಕೊಟ್ಟಿಲ್ಲ ಅಂತ ಈ ಬಿಗುಮಾನ ಬಿಟ್ಬಿಡ್ಬೇಕು.
ಪಕ್ಷದ ಬ್ಯಾನರ್ಗಳನ್ನ ಹಾಕೋಬಾರ್ದು.
ವಿಚಾರ ಆಮೇಲೆ ವಿಚಾರ ಅದು. ಮೊದ್ಲು ಅವ್ರು ಮಂದಿ ಮೊದ್ಲು ಆಹ್ವಾನ ಅವ್ರು ಕೊಡ್ಬೇಕಲ್ಲ, ಹಿಂಗ್ ಹೋರಾಟ ಮಾಡಿದ್ರೆ ನೀವು ಬಂದು ಕೈ ಜೋಡಿಸ್ರಿ, ಅದನ್ನ ಅವ್ರು ಮಾಡಕ್ಕಾಗಲ್ಲ. ಪತ್ರಕರ್ತರು ಇರ್ಬೋದು, ಇಲ್ಲ ನಾವಿರ್ಬೋದು. ಇದನ್ನ ಯಾರು ಸೇರ್ ಮಾಡ್ಬೇಕು ದಯವಿಟ್ಟು ತೀರ್ಮಾನ ಮಾಡಿ. ಯಾರೋ ಒಬ್ರು ಪತ್ರಕರ್ತರೇ ದಯವಿಟ್ಟು ಇದು ನೀವೇ ಹೇಳಿ, ನಾನು ಹೇಳೋರ್ಗು ಹೇಳ್ತೀನಿ ಅವ್ರಿಗೆ, ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಹೋರಾಟ ಮಾಡೋಣ ಅಂತ ನನ್ನ ಒಂದು ಬಯಕೆ ಇದು ಇಷ್ಟರಲ್ಲಿದೆ. ಎಲ್ಲರೂ ಒಗ್ಗಟ್ಟ ಮಾಡಿದ್ರೆ ಅದೊಂದು ಹೋರಾಟಕ್ಕೆ ಬೆಲೆ ಬರುತ್ತೆ. ಇನ್ನು ಮಾಗಡಿ ತಾಲೂಕು ಗಟ್ಟಿಯಾಗಿ ನಿಂತವರಪ್ಪ ಬಿಡೋದ ಇವರು ಅಂತ ಒಂದು ಛಲ ಇದೆ ಅಂತ ಅನ್ಸುತ್ತೆ ಅವ್ರಿಗೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಆಗಿರ್ತಕ್ಕಂಥ ವಿಚಾರ ಆಗಿರೋದ್ರಿಂದ ನೀರಾವರಿಗೆ ನಮ್ಗೆ ಏನ್ ತೊಂದರೆ ಐತೆ ಅಂತಕ್ಕಂಥ ಜಿ ಪರಮೇಶ್ವರಯ್ಯ ಅವ್ರನ್ನ ವರದಿಯ ಎಲ್ಲ ವರದಿಗಿಂತ ನಮ್ಮ ಇವರು ದೊಡ್ಡ ಮೇಧಾವಿಗಳಲ್ಲ. ಸುರೇಶ್ ಗೌಡರು ನಾನು ಆಗ್ಲೇ ಹೇಳಿದಾಗೆ ಇಷ್ಟಕ್ಕೆ ಸೀಮಿತವಾದವರು. ಅವರ ಹಿಂದೆ ಇರ್ತಕ್ಕಂಥ ನಾಲ್ಕಾರು ಜನದ ಬಿಟ್ಟಿ ಚಪ್ಪಾಳೆ ಶಿಳ್ಳೆಗೆ ಸೀಮಿತವಾಗಬೇಡಿ, ದೊಡ್ಡತನ ಮೆರೀರಿ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಮೂಲಕ ಕೊಡ್ಲಿಕ್ಕೆ ಬಯಸ್ತೇನೆ ಸರ್. ಯಾರ್ಯಾರಿಗೆ ಶಕ್ತಿ ಇದೆ, ಎಮ್ಮೆ ಒಡಲು ತುಂಬಿದ್ರೆ ನಮ್ಮೆಲ್ಲರನ್ನೂ ಕೂಡ ನಮ್ಮ ದಾಹವನ್ನ ಹಸ್ತಿರ್ತಕ್ಕಂಥ ಬಾಯಾರ್ತಕ್ಕಂಥ ಬಾಯಿಗಳಿಗೆ ನೀರನ್ನ, ಕೃಷಿ ಭೂಮಿಗೆ ನೀರನ್ನ ಕೊಡ್ತಕ್ಕಂಥ ಶಕ್ತಿ ಅವ್ರಿಗಿದೆ. ವೈಜ್ಞಾನಿಕವಾಗಿ ಚರ್ಚೆ ಮಾಡಬೇಕಾಗಿರ್ತಕ್ಕಂಥ ಜಾಗ ವಿಧಾನಸೌಧ ಅಧಿವೇಶನದಲ್ಲಿ ಟಿ ಎಂ ಸಿಗಳ ಲೆಕ್ಕದಲ್ಲಿ, ಕ್ಯಾಲೋರಿಗೆ ಒಂದು ಏನು ಕ್ಯೂಸೆಕ್ಸ್ ಲೆಕ್ಕದಲ್ಲಿ ಇಷ್ಟಿಷ್ಟು ನೀರು ಇಲ್ಲಿ ಇಂತಿಂಥ ತಾಲೂಕಿಗೆ ಅಂತಕ್ಕಂಥ ಒಂದು ಏನು ನೀರಿನ ಹಂಚಿಕೆ ಆಗ್ತದೆ, ಆ ಪ್ರಕಾರ ನೀರು ಬರ್ತದೆ. ಅದನ್ನ ಬಿಟ್ಟು ನಾವು ಜೀವ ಹೋದರೂ ನಾವು ನೀರು ಬಿಡೋದಿಲ್ಲ, ಅದು ಇದೆಲ್ಲ ಮಾತಾಡಿಕೊಂಡು ಇಲ್ಲಿ ಹೆಣ್ಮಕ್ಳಲ್ಲಿ ಕೊಟ್ಟಿದ್ದೀವಿ, ಅಲ್ಲಿ ಹೆಣ್ಮಕ್ಳನ್ನ ಇಲ್ಲಿಗೆ ತಂದೀವಿ. ಎಲ್ಲಕ್ಕಿಂತ ಹೆಚ್ಚಾಗಿ ಸುರೇಶ್ ಗೌಡ್ರೆ, ನಿಮ್ಮ ಶ್ರೀಮತಿಯವರೇ ನಮ್ಮ ಮಾಗಡಿ ತಾಲೂಕಿನ ಸೊಸೆ, ಸಾರಿ ಮಗಳು, ಹೆಣ್ಮಗಳು ನಿಮ್ಮ ಶ್ರೀಮತಿಯವರು ಅಂತಕ್ಕಂಥ ವಾಸ್ತವ ಇಲ್ದಂಗೆ, ವಾಸ್ತವದ ಅರಿವಿಲ್ದಂಗೆ ನಿಮ್ಮ ಹುಚ್ಚಾಟದ ಮಾತುಗಳನ್ನ ರಾಜಕೀಯಕ್ಕೆ ಮುಂದಿನ ಸರ್ತಿ ಚುನಾವಣೆ ಗೆಲ್ಲಬೇಕಾದಾಗ ಏನ್ ಬೇಕೋ ಅದ ವೇದಿಕೆಯನ್ನು ನಿರ್ಮಾಣ ಮಾಡ್ತಾ ಇದ್ದೀರಿ ಹೊರತು ಇಲ್ಲಿ ಆ ಭಾಗದ ರೈತರು ಕೂಡ ಮಾಗಡಿ ನೀರು ಕೊಡಬೇಡಿ ಅಂತ ಪಾಪ ಯಾರು ಹೇಳ್ತಾ ಇಲ್ಲ. ರಾಜಕಾರಣಿಗಳು ನಿಮ್ಮ ಬೇಳೆಯನ್ನ ಬೇಯಿಸ್ಕೊಳ್ಳಿಕ್ಕೆ ಒಂದು ಮೂರ್ನಾಲ್ಕು ಜನ ಅದ್ರೊಳಗೂ ಕೂಡ ಅವೈಜ್ಞಾನಿಕವಾದಂತ ಮಾತನಾಡ್ತಾ ಇರ್ತಕ್ಕಂಥದ್ದು ಇದು ಅನೇಕ ಮುಂದಿನ ಸಾಮಾಜಿಕ ಅಸಮತೋಲನತೆಗೆ ಕಾರಣ ಕೂಡ ಆಗ್ತದೆ. ಇದು ನೀವಿವತ್ತು ನಾವು ನೀರು ಕೊಡೋದಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ, ನಿಮ್ಮಲ್ಲಿ ಉತ್ಪಾದನೆ ಆಗ್ತಾ ಇರ್ತಕ್ಕ ಇಲ್ಲ ದಕ್ಷಿಣ ಭಾರತಕ್ಕೆ ಅಂತಕ್ಕಂಥ ಗಲಾಟೆ ಮಾಡಬೇಕಾಗಿತ್ತು, ಯಾವತ್ತೂ ಅವರಿಂದ ಕೂಗ್ ಬರಲಿಲ್ಲ ಅಂತ ಸಂತನ ಕ್ಷುಲ್ಲಕ ರಾಜಕಾರಣ ಮಾಡಬೇಡಿ. ಬೇರೆ ವಿಚಾರಗಳಿವೆ, ರಾಜ್ಯ ಅನೇಕ ಜ್ವಲಂತ ಸಮಸ್ಯೆಗಳನ್ನು ಎದುರಿಸ್ತಾ ಇದೆ, ಅದ್ರ ಬಗ್ಗೆ ನಿಮ್ ಗಮನ ಇರಲಿ. ನಾನು ನೀರು ಕೊಡೋದಿಲ್ಲ ಅಂತ ಅನ್ಬಿಟ್ರೆ ಅಲ್ಲಿ ಯಾರೋ ಸ್ವಲ್ಪ ಸಿಳ್ಳೆ ಹೊಡಿತಕ್ಕಂಥ ನಿಮ್ಮ ಅಭಿಮಾನಿ ಬಳಕೋಕೆ ಖುಷಿ ಆಗ್ಬೋದೇ ಹೊರತು ಇದು ನೀವು ನಿಜವಾದ ರೈತನಿಗೆ, ಅದು ರೈತ ಮಾಗಡಿಯವನಾಗಿರ್ಲಿ, ರೈತ ಚನ್ನಪಟ್ಟಣದವನಾಗ್ಲಿ, ರೈತ ತುಮಕೂರವನಾಗಿರ್ಲಿ, ನಮ್ಮ ಭಾಗಕ್ಕೆ ಮಾಡ್ತಾ ಇರ್ತಕ್ಕಂಥ ದ್ರೋಹ ಬರೀ ನಮ್ಮ ಭಾಗಕ್ಕಲ್ಲ, ಇಡೀ ರೈತ ಸಮುದಾಯಕ್ಕೆ ಮಾಡ್ತಾ ಇರ್ತಕ್ಕಂಥ ಅಪಚಾರ. ಈ ಹಿನ್ನೆಲೆ ಒಳಗೆ ತಾವು ಇನ್ಮೇಲಾದ್ರೂ ತಾವೇನಾದ್ರೂ ಈ ಒಂದು ವಾಸ್ತವದ ಹಿನ್ನೆಲೆಯಲ್ಲಿ ಮಾತಾಡದೆ ಬರೀ ಮುಂದಿನ ಬರ್ತಕ್ಕಂಥ ಚುನಾವಣೆಗೆ ನೀವು ಬಿಟ್ಟಿ ಪ್ರಚಾರ ಅಥವಾ ಶಿಳ್ಳೆ, ನಿಮ್ಮ ಅಭಿಮಾನಿಗಳಿಂದ ಶಿಳ್ಳೆ ವರ್ಷಗಳ ಒಂದೇ ಕಾರಣಕ್ಕೆ ನೀವು ಮಾತಾಡ್ತಾ ಇದ್ರೆ ಉಗ್ರ ಪ್ರತಿಭಟನೆ ಎದುರಿಸಬೇಕಾಗ್ತದೆ. ಅನೇಕ ವಿಚಾರಗಳಿಗೆ ಮಾಗಡಿಗೂ ಕೂಡ ನೀವು ಅವಲಂಬಿತರಾಗಿದ್ದೀರಿ ಅಂತಕ್ಕಂಥ ವಿಚಾರನ ಬರ್ತಕ್ಕಂಥ ದಿನಗಳಲ್ಲಿ ನಿಮ್ಗೆ ಪಟ್ಟಿ ಮಾಡಿಕೊಡ್ತೀವಿ. ಮಾಗಡಿ ನಿಮ್ಗೆ ಬೇಕು?
ಮಾಗಡಿ ಕೂಡ ನಿಮ್ಗೆ ಏನು ಯಾವ ವಿಚಾರಕ್ಕೆ ಬೇಕು, ಮಾಗಡಿ ಕೂಡ ಅನೇಕ ವಿಚಾರಗಳಲ್ಲಿ ಮಾಗಡಿ ಇಲ್ಲದೆ ನೀವು ಕೂಡ ಇಲ್ಲ ಅಂತಕ್ಕಂಥ ವಿಚಾರವನ್ನ ಮದುವೆಗೆ ಹೋಗಕ್ಕಾಗದೆ ಅಯ್ಯೋ ಒಂದು ದಿನ ನಾನು ಹಾಲು ಕರೀದೆ ಹೋದ್ರೆ ಹೋಯ್ತದಲ್ಲಪ್ಪ ಇಪ್ಪತ್ತು ಲೀಟರ್ ಹಾಲು ಅಂತ ಭಯದಲ್ಲಿ ಅವರು ಏ ನೀವು ಹೋಗಿ ಬನ್ನಿ ಅಂತ ಗಂಡನ ಕಳಿಸಿ ಎತ್ತಿ ಮನೇಲೇ ಇದ್ದು ಹಾಲು ಕರಿಬೇಕಾದಂತ ಒಂದು ಸ್ವಂತ ಕುಟುಂಬದ ಮದುವೆಗೆ ಹೋಗದೆ ಇರ್ತಕ್ಕಂಥ ವಾತಾವರಣದಲ್ಲಿ ರೈತ ಬದುಕನ್ನ ಮಾಡ್ತಾ ಇದ್ದಾನೆ. ಅಲ್ಲಿರಂತ ತುಮಕೂರಲ್ಲಿರಂಥವ್ರು ನನ್ನ ಅಣ್ತಮ್ಮನೆ. ಆ ಹಾಲು ಬೆಂಗಳೂರಲ್ಲೂ ಮಾರಾಟ. ಇವತ್ತು ಬೆಂಗಳೂರು ರಾಜಾಜಿನಗರ ತನಕನೂ ಕೂಡ ಮಾರಾಟದ ಹಕ್ಕನ್ನು ಹೊಂದಿರತಕ್ಕಂಥದ್ದು ತುಮಕೂರು ಮಿಲ್ಕ್ ಯೂನಿಯನ್ ತುಮುಲ್. ಕುದೂರಲ್ಲಿ ಕೂಡ ಮಾಗಡಿ ತಾಲೂಕಿನ ಒಂದು ಭಾಗ ಕುದೂರಲ್ಲಿ. ಈ ಮಾಗಡಿಗೆ ಪೂರೈಕೆ ಆಗ್ತಿರೋದು ಮಂಡ್ಯದ್ದು. ನಾವು ಹೇಳ್ಬೋದಲ್ಲ, ಏ ಇಲ್ಲ ರೀ ನಮ್ಮ ತಾಲೂಕು ನಾವು ತೊಳ್ತೀವಿ ಅಂತೀವಿ. ಇವೆಲ್ಲ ಒಂದು ಒಡಂಬಡಿಕೆಗಳು ಅನೇಕ ವಿಚಾರದಲ್ಲಿ ತಾಲೂಕು ತಾಲೂಕು ಜಿಲ್ಲೆ ಜಿಲ್ಲೆಗಳ ಮಧ್ಯೆ ಇರ್ತಕ್ಕಂಥ ಬಾಂಧವ್ಯ, ದೇಶ ದೇಶಗಳ ಇವತ್ತಿನವರೆಗೆ ದೇಶದ್ರೋಹಿ ಕೆಲಸ ಮಾಡಿದಂಥ ಪಾಕಿಸ್ತಾನಕ್ಕೇನೆ ಸಿಂಧು ನದಿ ನೀರನ್ನ ಬಿಡ್ತಾ ಇರ್ತಕ್ಕಂಥ ದೊಡ್ಡತನ ಭಾರತ ದೇಶದಾಗಿದ್ದಾಗ ಯಾಕಿಂತ ಸಂಕುಚಿತ ಮನೋಭಾವಕ್ಕೆ ಸುರೇಶ್ ಗೌಡರಾಗ್ಲಿ, ಜ್ಯೋತಿ ಗಣೇಶ್ ಆಗಲಿ, ಸ್ವಾಮೀಜಿಯವ್ರಿಗೂ ಕೂಡ, ಸ್ವಾಮೀಜಿಯವರು ಇಂಥ ಸಾಮಾನ್ಯ ಸರಬರಾಜಾಗಿ ಹೋಗ್ತಾ ಇರೋದು ಕುದೂರು ಈ ಭಾಗದಲ್ಲೆಲ್ಲ ಬಮೂಲಿನ ಮಾಲೀಕತ್ವದ ಹಾಲು ಅಥವಾ ಬಮೂಲಿನ ಆಡಳಿತಕ್ಕೆ ಒಳಪಟ್ಟ ಹಾಲೆಲ್ಲ ಬರ್ತಾ ಇರೋದು ತುಮೂಲ್ದು, ತುಮಕೂರು ಮಿಲ್ಕ್ ಯೂನಿಯನ್ದು ಬರ್ತಾ ಇರೋದು. ಇದು ಬೆಂಗಳೂರು ತನಕನೂ ಇದೆ, ರಾಜಾಜಿನಗರ ಫಸ್ಟ್ ಬ್ಲಾಕ್ ತನಕನೂ ನಿಮ್ಮ ಹಾಲು ಬರ್ತಾ ಇದೆ. ಬೇಡ ನಿಮ್ಮ ಹಾಲು ನೀನೇ ಕುಡ್ಕೊಳಪ್ಪ ಅಂತ ಅಂದ್ರೆ ಸುರೇಶ್ ಗೌಡ್ರೆ ಅಲ್ಲ, ಇದಲ್ಲ, ಇದು ಭಾತೃತ್ವ, ವಿಶ್ವ ಭಾತೃತ್ವ. ಕುವೆಂಪು ಅವರು ಹಾಕೊಟ್ಟಿರ್ತಕ್ಕಂಥ ಭದ್ರ ಬುನಾದಿ ಇನ್ನೂ ಸರ್ವ ಜನಾಂಗದ ಶಾಂತಿಯ ತೋಟ. ನಾವೆಲ್ಲರಿಗೂ ಬೇಕಾಗಿರ್ತಕ್ಕಂಥ ಒಬ್ಬ ನೀರು ಜಾಸ್ತಿ ಇದ್ದಂತಾಗ ನೀರು ನನಗೆ ಕೊಡಿ, ನನ್ನಲ್ಲಿ ಬೆಳೀತಾ ಇರ್ತಕ್ಕಂಥ ತರಕಾರಿ ನೀವು ತಿನ್ನಿ. ಮಾಗಡಿ ಒಂದು ಪ್ರಸಿದ್ಧಿ, ಅವರೆಕಾಯಿ ಮಾಗಡಿ ಅವರೆಕಾಯಿ ಅಂತೆ ನೀವು ತಗೊಂಡೋಗಿ. ನೀರು ಹೇಮಾವತಿ ನಿಮ್ ಜಾಗದಲ್ಲಿ ಐತೆ ಅನ್ನೋ ಕಾರಣಕ್ಕೆ ನಾವು ನಮ್ಮಿಂದ ಮುಂದಕ್ಕೆ ಬಿಡೋದಿಲ್ಲ. ಆ ತರ ಮಾಡ್ಕೊಂಡ್ಬಿಟ್ರೆ ದೊಡ್ಡ ಏನಿವತ್ತು ದೈವ ದೈವವಶವಾಗಿರ್ತಕ್ಕಂಥ ವಾಜಪೇಯಿ ಅವರು ಒಂದು ದೊಡ್ಡ ಕನ್ಸ್ಕೊಂಡಿದ್ರು, ಚತುಷ್ಪಥ, ದೇಶದ ಮೂಲೆ ಮೂಲೆಯನ್ನ ಕನ್ಯಾಕುಮಾರಿಯಿಂದ ಕಾಶ್ಮೀರ ಜೋಡಣೆ, ಗಂಗಾ ನದಿ ಜೋಡಣೆಯನ್ನೊಂದು ದೊಡ್ಡ ಕನಸನ್ನ ಕಂಡಿದ್ರು. ಪಕ್ಷಾತೀತವಾಗಿ ನಾವೆಲ್ಲರೂ ಅವ್ರಿಗೆ ನಮನ ಸಲ್ಲಿಸ್ತಾ ಇಲ್ವಾ? ಕಾಂಗ್ರೆಸ್ನವ್ರು ವಿರೋಧ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಪರಿಣಾಮಕಾರಿಯಾದಂಥ ವ್ಯವಸ್ಥೆ ಬರಲಿ ಅಂತಕ್ಕಂಥದ್ದಕ್ಕೆ ಹೊರತು ಇದೇನು ರಾಜಕೀಯ ಪ್ರೇರಿತವಾದಂಥ ಸುದ್ದಿಗೋಷ್ಠಿ ಅಲ್ಲ. ಅಂತ ದೊಡ್ಡ ಕನಸನ್ನ ಅಲ್ಪ ತಿಳುವಳಿಕೆಯನ್ನ ಬಿಟ್ಟು ದೊಡ್ಡತನ ಮೆರೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದೇ ರೀತಿ ಮುಂದುವರೆದ್ರೆ ಉಗ್ರ ಪ್ರತಿಭಟನೆ ಸಾಂಕೇತಿಕವಾಗಿ ಗುರುವಾರ ಹನ್ನೊಂದು ಗಂಟೆ ಹತ್ತೂವರೆ ನಮ್ಮ ಮರೂರು ಹ್ಯಾಂಡ್ ಪೋಸ್ಟ್ನಲ್ಲಿ ರಸ್ತೆ ತಡೆ ಕಾರ್ಯಕ್ರಮವನ್ನು ಕೂಡ ನಮ್ಮ ಪಕ್ಷದ ವತಿಯಿಂದ ಎಲ್ ಮುಖ್ಯವಾಗಿ ನಮ್ಮ ರೈತ ಸಂಘದವರು ಮತ್ತೆ ಜನಪರ ಸಂಘಟನೆಗಳೆಲ್ಲರೂ ಸೇರಿ ಇದೊಂದು ರಸ್ತೆ ತಡೆ ಕಾರ್ಯಕ್ರಮವನ್ನು ಸಾಂಕೇತಿಕವಾಗಿ ಬರ್ತಕ್ಕಂಥ ದಿನಗಳಲ್ಲಿ ನಿಮ್ಮ ಧೋರಣೆ ಇದೇ ಆಯಿತು ಅಂತಂದ್ರೆ ಇಂಥ ಹತ್ತು ಹಲವಾರು ಉಗ್ರ ಕ್ರಮಗಳು ನಮ್ಮ ನಾವು ಗಟ್ಟಿಯಾಗಿದ್ದೀವಿ ಈ ವಿಚಾರದಲ್ಲಿ. ನೀವು ನಿಮ್ಮ ಅಲ್ಪ ತಿಳುವಳಿಕೆಗೆ ಈ ನಮ್ಮ ನಮ್ಮ ಇರ್ತಕ್ಕಂಥವ್ರೆಲ್ಲರಿಂದಲೂ ರೈತ ವಿರೋಧಿ ತಿಳುವಳಿಕೆಗೆ ನಮ್ಮ ಧಿಕ್ಕಾರವಿರಲಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಈ ವಿಚಾರ ನಮ್ಮ ಮಾಧ್ಯಮ ಸ್ನೇಹಿತರ ಮುಖಾಂತರ ಹೊರ ಜಗತ್ತಿಗೆ, ಇದು ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರಕ್ಕೂ ಕೂಡ ಮಾನ್ಯ ಶಾಸಕರಾದಂಥ ಬಾಲಕೃಷ್ಣ ಅವರು ಕೂಡ ನಾಡಿದ್ದು ಗುರುವಾರ ಭಾಗವಹಿಸ್ತಾರೆ. ಅದಾದ ನಂತರ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಬಳಿಗೆ ಈ ಒಂದು ನಿಯೋಗ ಮಾಗಡಿ ತಾಲೂಕಿನಿಂದ ನಮ್ಮ ರೈತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಗಡಿ ಕಾಯ್ತಕ್ಕಂಥ ಕೆಲಸವನ್ನ, ನಾಡು ನುಡಿಯನ್ನ ಕಾಯ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಎಲ್ಲರನ್ನ ಒಳಗೊಂಡಂತ ಒಂದು ತಂಡವನ್ನು ತೆಗೆದುಕೊಂಡೋಗಿ ವಾಸ್ತವದ ಅರಿವನ್ನ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಉಪಮುಖ್ಯಮಂತ್ರಿಗಳಿಗೆ ಮಾಡ್ಕೊಡ್ತೀವಿ ಅಂತಕ್ಕಂಥ ಮಾತನ್ನ ತಾವು ಹೊರ ಜಗತ್ತಿಗೆ ಬಹಳ ಚೆನ್ನಾಗಿ ತಿಳಿಸ್ಕೊಡ್ಬೇಕು. ಯಾಕೆಂದ್ರೆ ಇದು ಇದು ಒಬ್ಬ ಒಬ್ಬ ರೈತ ಶ್ರೀ ಶ್ರೀ ಡಾಕ್ಟರ್ ದೈವಜ್ಞರಾಗಿರ್ತಕ್ಕಂಥ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಜನ್ಮವನ್ನ ಪಡೆದಿದ್ದಂಥ ಈ ಪುಣ್ಯ ನಾಡಿಗೆ, ಈ ಮಾಗಡಿ ತಾಲೂಕಿಗೆ ವಿಶೇಷವಾಗಿ ನೀರನ್ನ ಕೊಡೋದಿಲ್ಲ ಅಂತಕ್ಕಂಥ ಮೂಲಕ ಇವರು ಇತಿಹಾಸಕ್ಕೆ, ಒಂದು ದೈವ ಪರಂಪರೆಗೇನೆ ಒಂದು ಧಿಕ್ಕಾರವನ್ನ ಕೂಗ್ಲಿಕ್ಕೆ ಹೊರಟಿದ್ದಾರೆ. ಇದು ಖಂಡನೀಯ, ಅಕ್ಷಮ್ಯ ಅಪರಾಧ ಅಂತಕ್ಕಂಥ ಮಾತನ್ನ ನಾನು ಮೊದಲನೇದಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇದು ಸುರೇಶ್ ಗೌಡರಾಗ್ಬೋದು, ಜ್ಯೋತಿ ಗಣೇಶ್ ಆಗ್ಬೋದು, ಕೃಷ್ಣಪ್ಪನವರಾಗ್ಬೋದು, ಅಥವಾ ಪೂಜ್ಯರ ಸೊಬ್ರು ಶಿವಣ್ಣವರಾಗ್ಬೋದು, ಪೂಜ್ಯರಾದಂಥ ಕಾರ್ಯಹಳ್ಳಿ ಶ್ರೀಗಳಾಗ್ಬೋದು. ಯಾಕೆ ಈ ರೀತಿ ಮಾತಾಡ್ತಾವ್ರೆ ಅರ್ಥ ಆಗ್ತಾ ಇಲ್ಲ. ಬರೀ ಅವರವರು ಅಷ್ಟಕ್ಕೆ ಸೀಮಿತವಾಗಿ ಹೊರಗಡೆ ಜಗತ್ತೇ ಇಲ್ಲ, ಬಾವಿ ಕಪ್ಪೆಗಳಾಗಿ ಹೋಗ್ತಾ ಇದ್ದಾರಲ್ಲ ಅಂತಕ್ಕಂಥದ್ದು ನನ್ನ ನೋವಿನ ವಿಚಾರ. ಇಷ್ಟು ರಾಜಕಾರಣದಲ್ಲಿ ಒಂದು ಸರ್ತಿ ಎರಡು ಸರ್ತಿ ಎಮ್ ಎಲ್ ಎಗಳಾಗಿ ಅನೇಕ ಅನುಭವಗಳ ಹಿನ್ನೆಲೆ ಇರ್ತಕ್ಕಂಥವ್ರು, ಅನುಭವದ ಮೂಸೆಯಲ್ಲಿ ಬೆಂದಿರ್ತಕ್ಕಂಥವ್ರು, ನಾನು ನಮ್ಮ ನೀರು ನಾವು ಬಿಡೋದಿಲ್ಲ. ಹೇಮಾವತಿ.